ನಮಸ್ತೆ ಸ್ನೇಹಿತರೆ, ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಸತ್ಯನಾರಾಯಣ ಕುರಿತಾದಂತಹ ಒಂದು ಆರತಿ ಹಾಡನ್ನು ಹಾಡ್ತಾ ಇದ್ದೇನೆ. ಹಾಗಾಗಿ ಈ ಹಾಡನ್ನು ಸಂಪೂರ್ಣವಾಗಿ ಕೇಳಿ, ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಶತಕೋಟಿ ತೇಜನಿಗೆ ಮುತ್ತಿನಾರತಿ, ನವಶೋಭಾ ನಿಲಯನಿಗೆ ಕೆಂಪಿನಾರತಿ. ಶತಕೋಟಿ ತೇಜನಿಗೆ ಮುತ್ತಿನಾರತಿ, ನವಶೋಭಾ ನಿಲಯನಿಗೆ ಕೆಂಪಿನಾರತಿ. ಜ್ಯೋತಿ ಸ್ವರೂಪಗೆ ಕರ್ಪೂರಧಾರತಿ, ಜ್ಯೋತಿ ಸ್ವರೂಪಗೆ ಕರ್ಪೂರಧಾರತಿ, ಸತ್ಯನಾರಾಯಣಗೆ ದಿವ್ಯಾರತಿ, ಸತ್ಯನಾರಾಯಣಗೆ ದಿವ್ಯ ಆರತಿ. ಶತಕೋಟಿ ತೇಜನಿಗೆ ಮುತ್ತಿನಾರತಿ, ನವಶೋಭಾ ನಿಲಯನಿಗೆ ಕೆಂಪಿನಾರತಿ. ಸತ್ಯನಿಕೇತನ ಸದ್ಗತಿ ಸಾಧನ, ಸತ್ಯನಿಕೇತನ ಸದ್ಗತಿ ಸಾಧನ, ಸಕಲ ದೇವತಾ ಸ್ವರೂಪಗೆ ನಿಖಿಲ ಚೈತನ್ಯ ಇಷ್ಟಾರ್ಥದಾಯಕ, ನಿಖಿಲ ಚೈತನ್ಯ ಇಷ್ಟಾರ್ಥದಾಯಕ. ಶ್ರೀತಜನ ಪಾಲಗೆ ಮಂಗಳಾರತಿ, ಶ್ರೀತಜನ ಪಾಲಗೆ ಮಂಗಳಾರತಿ. ಶತಕೋಟಿ ತೇಜನಿಗೆ ಮುತ್ತಿನಾರತಿ, ನವಶೋಭಾ ನಿಲಯನಿಗೆ ಕೆಂಪಿನಾರತಿ. ಮಧುಸೂದನನಿಗೆ ಮಾಧವ ಮೂರ್ತಿಗೆ, ಮಧುಸೂದನನಿಗೆ ಮಾಧವ ಮೂರ್ತಿಗೆ, ಮಂಗಳ ರೂಪಗೆ ಧರ್ಮಾವತಾರಗೆ, ಮಂಗಳ ರೂಪಗೆ ಧರ್ಮಾವತಾರಗೆ. ಶತಕೋಟಿ ತೇಜನಿಗೆ ಮುತ್ತಿನಾರತಿ, ನವಶೋಭಾ ನಿಲಯನಿಗೆ ಕೆಂಪಿನಾರತಿ. ಮೂಜಗದೊಡೆಯಗೆ ನಾರಾಯಣಗೆ, ಮೂಜಗದೊಡೆಯಗೆ ನಾರಾಯಣಗೆ, ಎತ್ತುವ ಬನ್ನಿರಿ ಭಕ್ತಿಯಾರತಿ, ಎತ್ತುವ ಬನ್ನಿರಿ ಭಕ್ತಿಯಾರತಿ.
ಆದ್ಯಂತರಹಿತನಿಗೆ ಆರಾಧನಾ, ಆದ್ಯಂತರಹಿತನಿಗೆ ಆರಾಧನಾ. ನಿಗಮ ಸಂಚಾರಿಗೆ ನೀರಾಜನ, ನಿಗಮ ಸಂಚಾರಿಗೆ ನೀರಾಜನ. ಶತಕೋಟಿ ತೇಜನಿಗೆ ಮುತ್ತಿನಾರತಿ, ನವಶೋಭಾ ನಿಲಯನಿಗೆ ಕೆಂಪಿನಾರತಿ, ನವಶೋಭಾ ನಿಲಯನಿಗೆ ಕೆಂಪಿನಾರತಿ. ಧನ್ಯವಾದಗಳು, ನಮಸ್ಕಾರ.